Karnataka ರಾಜಕಾರಣದ ಕಾಂಗ್ರೆಸ್ ಪಕ್ಷದ ಇಬ್ಬರು ಬಲಿಷ್ಠ ನಾಯಕರು Siddaramaiah ಮತ್ತು dk Shivakumar ಇಬ್ಬರು ರಾಜ್ಯ ರಾಜಕೀಯದ ಗತಿಯನ್ನೇ ಬದಲಿಸಬಲ್ಲ ಸಾಮರ್ಥ್ಯವುಳ್ಳ ನಾಯಕರು. ಒಂದು ಕಡೆ ತಮ್ಮ ಜನಪರ ಬಜೆಟ್ಗಳು, ದೀರ್ಘಕಾಲದ ರಾಜಕೀಯ ಅನುಭವ ಮತ್ತು ಅಹಿಂದ ವರ್ಗ ರಾಜಕಾರಣದ ಮೂಲಕ ಜನಸಾಮಾನ್ಯರನ್ನ ತಲುಪುವ Siddaramaiah ನವರ ಜನಪ್ರಿಯ ತಂತ್ರಗಾರಿಕೆ, ಮತ್ತೊಂದು ಕಡೆ ಪಕ್ಷದ ಸಂಘಟನೆಯನ್ನ ದೃಢವಾಗಿ ಹಿಡಿದು ಆಂತರಿಕ ಬಿಕ್ಕಟ್ಟುಗಳನ್ನು ಪರಿಹರಿಸಿ ಸಂಕಷ್ಟದ ಸಮಯದಲ್ಲಿ ಟ್ರಬಲ್ ಶೂಟರ್ ಆಗಿ ಕಾರ್ಯನಿರ್ವಹಿಸುವ dk Shivakumar ಅವರ ಚಾಣಾಕ್ಷ ಸಂಘಟನಾ ಶಕ್ತಿ. ಇಂತಹ ಇಬ್ಬರು ಪ್ರಬಲ ನಾಯಕರ ಮಧ್ಯೆ ಈಗ ಸಿಎಂ ಕುರ್ಚಿಗಾಗಿ ಪೈಪೋಟಿ ಶುರುವಾಗಿದೆ. ಇಬ್ಬರಲ್ಲಿ ಯಾರ ತಂತ್ರಗಾರಿಕೆ ಬಲವಾಗಿದೆ, ಇದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕರ್ನಾಟಕದ ರಾಜಕೀಯವು ಈಗ ಇಬ್ಬರು ಪ್ರಮುಖ ವ್ಯಕ್ತಿಗಳ ಶಕ್ತಿ ಪ್ರದರ್ಶನದ ವೇದಿಕೆಯಾಗಿದೆ. ಮುಖ್ಯಮಂತ್ರಿ Siddaramaiah ಮತ್ತು ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ dk Shivakumar. ಈ ಇಬ್ಬರು ನಾಯಕರು 4 ದಶಕಗಳಿಗಿಂತಲೂ ಹೆಚ್ಚು ಅವಧಿಯ ರಾಜಕೀಯ ಅನುಭವ ಹೊಂದಿದ್ದರೂ ಇವರ ವೃತ್ತಿ ಜೀವನದ ಮಾರ್ಗ, ಪಕ್ಷನಿಷ್ಠೆ ಮತ್ತು ಅಧಿಕಾರ ಗಳಿಸಿದ ರೀತಿ ಸಂಪೂರ್ಣವಾಗಿ ಭಿನ್ನವಾಗಿದೆ. ಈ ವ್ಯತ್ಯಾಸಗಳು ಇವರ ಪ್ರಸ್ತುತ ನಾಯಕತ್ವದ ಶೈಲಿ ಮತ್ತು ಆಡಳಿತಾತ್ಮಕ ದೃಷ್ಟಿಕೋನವನ್ನ ರೂಪಿಸಿವೆ. Siddaramaiah ಅವರ ರಾಜಕೀಯ ವೃತ್ತಿ ಜೀವನವು ಒಂದು ದಶಕಕ್ಕೂ ಹೆಚ್ಚು ಕಾಲ ಜನತಾ ಪರಿವಾರದ ಸಿದ್ಧಾಂತದೊಂದಿಗೆ ಪ್ರಾರಂಭವಾಯಿತು. ಇದು ಇವರ ನಾಯಕತ್ವಕ್ಕೆ ಒಂದು ವಿಭಿನ್ನ ಆಯಾಮವನ್ನ ನೀಡಿದೆ. ಇವರು 1983ರಲ್ಲಿ ಮೈಸೂರು ಜಿಲ್ಲೆಯ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಭಾರತೀಯ ಲೋಕದಳದ ಟಿಕೆಟ್ನಲ್ಲಿ ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾಗುವ ಮೂಲಕ ತಮ್ಮ ರಾಜಕೀಯ ಪಯಣವನ್ನ ಆರಂಭಿಸಿದರು. ಈ ಬಹುಪಕ್ಷೀಯ ಪ್ರಯಾಣವು ಇವರಿಗೆ ವಿವಿಧ ಸಿದ್ಧಾಂತಗಳು ಮತ್ತು ಆಡಳಿತಾತ್ಮಕ ಶೈಲಿಗಳ ಬಗ್ಗೆ ಆಳವಾದ ರಾಜಕೀಯ ತಂತ್ರವನ್ನ ತಿಳಿಸಿವೆ. ಇದು ನಂತರ ಇವರ ಆಡಳಿತಾವಧಿಯ ನೀತಿಗಳ ಮೇಲೆ ಪ್ರಭಾವ ಬೀರಿದೆ. ಜನತಾ ಪರಿವಾರದಲ್ಲಿ ಇವರು ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದಲ್ಲಿ ಪಶುಸಂಗೋಪನೆ, ಸಾರಿಗೆ ಮುಂತಾದ ಪ್ರಮುಖ ಖಾತೆಗಳನ್ನು ನಿರ್ವಹಿಸಿದರು. ನಂತರ 1996ರಲ್ಲಿ JH Patel ಮುಖ್ಯಮಂತ್ರಿಯಾಗಿದ್ದಾಗ Siddaramaiah ನವರು ಉಪಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದರು. ನಂತರ 2004ರಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ರಚನೆಯಾದಾಗಲೂ ಇವರು ಪುನಃ ಉಪಮುಖ್ಯಮಂತ್ರಿಯಾದರು. ಇವರ ರಾಜಕೀಯ ಅನುಭವ ಅಂದರೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ 2 ಬಾರಿ ಸೇವೆಯನ್ನ ಸಲ್ಲಿಸಿರುವುದು. ಅದರಲ್ಲೂ 2013ರಿಂದ 2018ರ ಅವಧಿಯಲ್ಲಿ ಇವರು ಎಸ್ ನಿಜಲಿಂಗಪ್ಪ ಮತ್ತು ದೇವರಾಜ್ ಅರಸು ಅವರ ನಂತರ ಪೂರ್ಣಾವಧಿ ಆಡಳಿತ ನಡೆಸಿದ ಕರ್ನಾಟಕದ ಎರಡನೇ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಇನ್ನು Siddaramaiah ಅವರು 2 ಅವಧಿಗೆ ವಿರೋಧ ಪಕ್ಷದ ನಾಯಕರಾಗಿಯೂ ಕಾರ್ಯನಿರ್ವಹಿಸಿದ್ದು, ಶಾಸನಸಭೆಯ ಕಾರ್ಯವಿಧಾನ ಮತ್ತು ನೀತಿ ಚರ್ಚೆಗಳಲ್ಲಿ ಇವರ ಹಿಡಿತವನ್ನು ಮತ್ತು ಅನುಭವವನ್ನು ದೃಢೀಕರಿಸುತ್ತೆ. ಇನ್ನು ಮತ್ತೊಂದು ಕಡೆ dk Shivakumar ಅವರ ರಾಜಕೀಯ ಜೀವನವು Siddaramaiah ಅವರ ಬಹುಪಕ್ಷೀಯ ಪಯಣಕ್ಕೆ ವ್ಯತಿರಿಕ್ತವಾಗಿ ಕಾಂಗ್ರೆಸ್ ಪಕ್ಷದೊಳಗೆ ಬೇರೂರಿದೆ. ಇವರು 1980ರ ದಶಕದ ಆರಂಭದಲ್ಲಿ ವಿದ್ಯಾರ್ಥಿ ನಾಯಕರಾಗಿ ರಾಜಕೀಯ ಪ್ರಾರಂಭಿಸಿ 1989ರಲ್ಲಿ ಮೈಸೂರು ಜಿಲ್ಲೆಯ ಸಾತನೂರು ಕ್ಷೇತ್ರದಿಂದ ಕೇವಲ ಕೇವಲ 27ನೇ ವಯಸ್ಸಿನಲ್ಲಿ ಕಾಂಗ್ರೆಸ್ ಟಿಕೆಟ್ನಲ್ಲಿ ಗೆಲ್ಲುವ ಮೂಲಕ ವಿಧಾನಸಭೆಗೆ ಪ್ರವೇಶಿಸಿದರು. DK Shivakumar ಅವರು 1989ರಿಂದ 2023ರವರೆಗೆ ಸತತವಾಗಿ 8 ವಿಧಾನಸಭಾ ಚುನಾವಣೆಗಳಲ್ಲಿ ವಿಜಯವನ್ನ ಸಾಧಿಸಿದರೆ, ಈ ಸತತ ಯಶಸ್ಸು ಇವರ ವೈಯಕ್ತಿಕ ಮತಕ್ಷೇತ್ರದ ಮೇಲೆ ಇರುವ ಅಜೇಯ ಹಿಡಿತವನ್ನು ಮತ್ತು ಸ್ಥಳೀಯ ರಾಜಕೀಯ ವ್ಯವಸ್ಥೆಯ ಮೇಲೆ ಇರುವ ಬಲವಾದ ನಿಯಂತ್ರಣವನ್ನು ಸ್ಪಷ್ಟವಾಗಿ ಸೂಚಿಸುತ್ತೆ. ಇವರು ತಮ್ಮ ವೃತ್ತಿ ಜೀವನದಲ್ಲಿ ನಗರಾಭಿವೃದ್ಧಿ ಸಚಿವರು, ಕಾರಾಗೃಹಗಳು ಮತ್ತು ಗೃಹ ರಕ್ಷಕರ ಸಚಿವರು, ಇಂಧನ ಸಚಿವರು ಮತ್ತು ಜಲಸಂಪನ್ಮೂಲ ಸಚಿವರು ಸೇರಿದಂತೆ ಹಲವು ಪ್ರಮುಖ ಸಚಿವ ಸ್ಥಾನಗಳನ್ನು ನಿರ್ವಹಿಸಿದ್ದಾರೆ. ವಿಶೇಷವಾಗಿ ಜಲಸಂಪನ್ಮೂಲ ಕ್ಷೇತ್ರದಲ್ಲಿ ಇವರ ಆಸಕ್ತಿ ಗಮನಾರ್ಹವಾಗಿದ್ದು, ನದಿ ವಿವಾದಗಳು, ಅಂತಾರಾಷ್ಟ್ರೀಯ ಜಲ ಒಪ್ಪಂದಗಳು ಮತ್ತು ರಾಜ್ಯದ ನೀರಾವರಿ ಯೋಜನೆಗಳ ಕುರಿತು ನೀರಿನ ಹೆಜ್ಜೆ ಎಂಬ ಕೃತಿಯನ್ನು ಇವರು ರಚಿಸಿದ್ದಾರೆ. ಇನ್ನು ನಾಯಕತ್ವದ ದೃಷ್ಟಿಯಿಂದ DK Shivakumar ಅವರು 2020ರಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಂದರೆ ಕೆಪಿಸಿಸಿಯ ಅಧ್ಯಕ್ಷರಾಗಿದ್ದಾರೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು 135 ಮತಗಳೊಂದಿಗೆ ಅಧಿಕಾರಕ್ಕೆ ಬರಲು ಇವರ ಸಂಘಟನಾ ಪಾತ್ರ ನಿರ್ಣಾಯಕವಾಗಿತ್ತು. ಪ್ರಸ್ತುತ ಇವರು ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ Siddaramaiah ನವರ ಸಂಪುಟದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. Siddaramaiah ಅವರ ಅನುಭವವು ವೈಚಾರಿಕ ಆಳ ಮತ್ತು ಆಡಳಿತಾತ್ಮಕ ಬಹುಮುಖತೆಯನ್ನು ಸೂಚಿಸಿದರೆ, DK Shivakumar ಅವರ ಅನುಭವವು ಪಕ್ಷದೊಳಗೆ ದೀರ್ಘಕಾಲದ ಬೇರೂರಿದ ನಿಷ್ಠೆ ಮತ್ತು ಚುನಾವಣಾ ಸ್ಥಿರತೆಯನ್ನು ಸೂಚಿಸುತ್ತೆ. Siddaramaiah ನವರ ಬಹುಪಕ್ಷೀಯ ಇತಿಹಾಸವು ಇವರಿಗೆ ರಾಜ್ಯ ಮಟ್ಟದ ವಿಶಾಲ ದೃಷ್ಟಿಕೋನವನ್ನು ನೀಡುತ್ತದೆ. ಆದರೂ ಇವರ ಜನತಾದಳದ ಹಿನ್ನೆಲೆಯು ಕಾಂಗ್ರೆಸ್ನ ಮೂಲ ನಿಷ್ಠಾವಂತರೊಂದಿಗೆ ಆಂತರಿಕ ಅಸಮಾಧಾನಕ್ಕೆ ಕಾರಣವಾಗಬಹುದು. ಇದಕ್ಕೆ ಪ್ರತಿಯಾಗಿ DK Shivakumar ಅವರು ಸ್ಥಿರವಾಗಿ ಕಾಂಗ್ರೆಸ್ನಲ್ಲೇ ಇರುವ ಮೂಲಕ ಹೈಕಮಾಂಡ್ನ ಆಳವಾದ ವಿಶ್ವಾಸ ಮತ್ತು ಸಂಪನ್ಮೂಲ ಕ್ರೋಢೀಕರಣದ ಜವಾಬ್ದಾರಿಯನ್ನ ಗಳಿಸಿದ್ದಾರೆ. ಈ ವಿಭಿನ್ನ ಪಯಣಗಳು Siddaramaiah ನೀತಿ ಮತ್ತು ಸಿದ್ಧಾಂತಕ್ಕೆ ಒತ್ತು ನೀಡಿದರೆ, DK Shivakumar ಅವರು ಪಕ್ಷದ ಯಂತ್ರ ಮತ್ತು ಕಾರ್ಯತಂತ್ರದ ಕಾರ್ಯಗತಗೊಳಿಸುವಿಕೆಗೆ ಹೆಚ್ಚಿನ ಒತ್ತು ನೀಡುತ್ತಾರೆ ಎಂಬುದನ್ನು ಸೂಚಿಸುತ್ತೆ. ಈ ಇಬ್ಬರು ನಾಯಕರು ಉನ್ನತ ಮಟ್ಟದ ರಾಜಕೀಯ ಮತ್ತು ಆಡಳಿತಾತ್ಮಕ ಅನುಭವವನ್ನು ಹೊಂದಿದ್ದಾರೆ. ಆದರೆ ಇವರ ಪ್ರಬಲ ಹಿಡಿತವಿರುವ ಕ್ಷೇತ್ರಗಳು ಭಿನ್ನವಾಗಿವೆ. Siddaramaiah ಅವರ ರಾಜಕೀಯ ಹಿರಿಮೆಯ ಪ್ರಮುಖ ಅಳತೆಗೋಲು ಇವರ ಆರ್ಥಿಕ ನಿರ್ವಹಣಾ ಸಾಮರ್ಥ್ಯ. ಇವರು ಕರ್ನಾಟಕದ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ರಾಮಕೃಷ್ಣ ಹೆಗಡೆ ಅವರ ನಂತರ ಅತಿ ಹೆಚ್ಚು ಬಜೆಟ್ಗಳನ್ನು ಮಂಡಿಸಿದವರಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಈ ದಾಖಲೆಯು ರಾಜ್ಯದ ಆರ್ಥಿಕ ನೀತಿಗಳು, ಹಣಕಾಸು ನಿರ್ವಹಣೆ ಮತ್ತು ಸಂಪನ್ಮೂಲ ಹಂಚಿಕೆಯ ಮೇಲೆ ಇವರಿಗೆ ಇರುವ ಆಳವಾದ ಹಿಡಿತ ಮತ್ತು ಪಾಂಡಿತ್ಯವನ್ನು ಸ್ಪಷ್ಟವಾಗಿ ತೋರಿಸುತ್ತೆ. ಈ ಹಣಕಾಸು ಜ್ಞಾನವು ಇವರನ್ನು ಕೇವಲ ರಾಜಕಾರಣಿಯನ್ನಾಗಿರಿಸದೆ ನೀತಿ ನಿರೂಪಕರಾಗಿ ಗುರುತಿಸುವಂತೆ ಮಾಡಿದೆ. ಇನ್ನು ಮತ್ತೊಂದು ಕಡೆ DK Shivakumar ಅವರ ಆಡಳಿತಾತ್ಮಕ ಅನುಭವವು ರಾಜ್ಯದ ಪ್ರಮುಖ ಮೂಲಸೌಕರ್ಯ ಮತ್ತು ಸಂಪನ್ಮೂಲ ನಿರ್ವಹಣಾ ಇಲಾಖೆಗಳಾದ ಇಂಧನ ಮತ್ತು ಜಲಸಂಪನ್ಮೂಲಗಳಲ್ಲಿ ಕೇಂದ್ರೀಕೃತವಾಗಿದೆ. ಈ ಖಾತೆಗಳ ನಿರ್ವಹಣೆಯಲ್ಲಿ ಇವರು ದಕ್ಷತೆಯನ್ನು ಪ್ರದರ್ಶಿಸಿದರೆ, ಜಲ ವಿವಾದಗಳ ಕುರಿತಾದ ಇವರ ಕೆಲಸಗಳು, ವಿಶೇಷವಾಗಿ ಮೇಕೆದಾಟು ಹೋರಾಟಗಳು, ರೈತರು ಮತ್ತು ರಾಜ್ಯದ ಹಿತಾಸಕ್ತಿಗಾಗಿ ನಡೆಸಿದ್ದು ಪ್ರಾದೇಶಿಕ ಸಮಸ್ಯೆಗಳ ಬಗೆಗಿನ ಇವರ ಬದ್ಧತೆಯನ್ನು ತೋರಿಸುತ್ತೆ. ಇನ್ನು ರಾಜಕೀಯ ತಂತ್ರಗಾರಿಕೆಯ ಕ್ಷೇತ್ರದಲ್ಲಿ ಇಬ್ಬರು ನಾಯಕರು ವಿಭಿನ್ನ ಮತ್ತು ಅತ್ಯಂತ ಪರಿಣಾಮಕಾರಿ ವಿಧಾನವನ್ನು ಅನುಸರಿಸ್ತಾರೆ. ಒಬ್ಬರು ಸಿದ್ಧಾಂತದ ಮೇಲೆ ಕೇಂದ್ರೀಕರಿಸಿದ್ರೆ, ಇನ್ನೊಬ್ಬರು ರಾಜಕೀಯ ಯುದ್ಧತಂತ್ರ ಮತ್ತು ಬಿಕ್ಕಟ್ಟು ನಿವಾರಣೆಯ ಕೌಶಲ್ಯದ ಮೇಲೆ ಕೇಂದ್ರೀಕರಿಸ್ತಾರೆ. Siddaramaiah ಅವರ ರಾಜಕೀಯ ತಂತ್ರಗಾರಿಕೆಯ ಕೇಂದ್ರ ಬಿಂದು ಅಹಿಂದ ಸಿದ್ಧಾಂತ. ಈ ತಂತ್ರವು ಕೇವಲ ಜಾತಿ ಆಧಾರಿತ ರಾಜಕೀಯವಲ್ಲ, ಇದು ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿರುವ ಶೋಷಿತ ಮತ್ತು ದುರ್ಬಲ ವರ್ಗಗಳಿಗೆ ಸಾಮಾಜಿಕ ಮತ್ತು ಆರ್ಥಿಕ ಪ್ರಾತಿನಿಧ್ಯವನ್ನು ಒದಗಿಸುವ ವಿಶಾಲವಾದ ಸಾಮಾಜಿಕ ನ್ಯಾಯದ ನಿರೂಪಣೆಯಾಗಿದೆ. ಈ ಸೈದ್ಧಾಂತಿಕ ಬದ್ಧತೆಯು ಇವರಿಗೆ ರಾಜ್ಯದಾದ್ಯಂತ ಒಂದು ದೊಡ್ಡ ಮತ್ತು ಪ್ರಶ್ನಾತೀತ ಮತಬ್ಯಾಂಕನ್ನು ಸೃಷ್ಟಿಸಿದೆ. ಇನ್ನು ಮತ್ತೊಂದು ಕಡೆ DK Shivakumar ಅವರ ರಾಜಕೀಯ ಶೈಲಿಯು ಸಿದ್ಧಾಂತಕ್ಕಿಂತ ಹೆಚ್ಚಾಗಿ ಕಾರ್ಯಗತಗೊಳಿಸುವಿಕೆ ಮತ್ತು ಬಿಕ್ಕಟ್ಟು ನಿರ್ವಹಣಾ ಕೌಶಲ್ಯದ ಮೇಲೆ ಆಧಾರಿತವಾಗಿದೆ. ರಾಷ್ಟ್ರಮಟ್ಟದಲ್ಲಿ ಇವರನ್ನು ಟ್ರಬಲ್ ಶೂಟರ್ ಎಂದೇ ಗುರುತಿಸಲಾಗುತ್ತೆ. ಪಕ್ಷವು ನಿರ್ಣಾಯಕ ಅಥವಾ ಬಿಕ್ಕಟ್ಟಿನ ಸಮಯದಲ್ಲಿ ಇವರನ್ನ ಅವಲಂಬಿಸುತ್ತೆ. ಇಂತಹ ಇಬ್ಬರು ಬಲಿಷ್ಠ ನಾಯಕರು ಈಗ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಪೈಪೋಟಿಯನ್ನ ನಡೆಸ್ತಾ ಇರೋದ್ರಿಂದ ಇಡೀ ದೇಶದ ರಾಜಕೀಯ ವಲಯದ ಕಣ್ಣು ಕರ್ನಾಟಕದತ್ತ ನೆಟ್ಟಿದೆ. ಇನ್ನು ನಿಮ್ಮ ಪ್ರಕಾರ DK Shivakumar ಅವರು ಸಿಎಂ ಆಗ್ತಾರಾ ಅಥವಾ Siddaramaiah ನವರೇ ಮುಂದುವರಿತಾರಾ ಅನ್ನೋದನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.